ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ. ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. 5, 8, 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಯಾವಾಗ ಶುರುವಾಗುತ್ತೆ ಮತ್ತು ಪರೀಕ್ಷೆ ಇರೋದಿಲ್ವಾ ಅಥವಾ ಇದೆಯಾ, ಏನು ಹಾಗೆ ಪಾಸ್ ಮಾಡ್ತಾರಲ್ಲ, ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ. ಇಂಪಾರ್ಟೆಂಟ್ ಆದ ವಿಡಿಯೋ ಆಗಿದೆ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ವೀಕ್ಷಿಸಿ, ಕೊನೆಯವರೆಗೂ ವೀಕ್ಷಿಸಿ ಸ್ನೇಹಿತರೆ. ಯಾಕಂತಂದರೆ ಇದು ವೆರಿ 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 ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ ಅಂತ ಹೇಳ್ಬೋದು. 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಇದೆಯಾ ಅಥವಾ ಇಲ್ವಾ, ಇದು ಮೇಯ್ನ್ ಆಗಿರುವಂಥ ಎಲ್ಲರ ಒಂದು ಸ್ಟೂಡೆಂಟ್ಗಳ ಕ್ವಶನ್ ಆಗಿರುವಂಥದ್ದು. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ಸಬ್ಸ್ಕ್ರೈಬ್ ಅಂತ ಇರ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಲ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಪಟ್ ಅಂತ ನೋಟಿಫಿಕೇಶನ್ ಬರ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದಾರೆ. ಅದಕ್ಕೆ ನಾನು ನಿಮಗೆ ಕರೆಕ್ಟಾದ ಇನ್ಫಾರ್ಮೇಷನ್ ಕೊಡ್ತೀನಿ. ಇಲ್ಲಿ ಕೋರ್ಟಿಂದ ನಿಮಗೆ ಮೊದಲಿಗೆ ಇನ್ಫಾರ್ಮೇಷನ್ ಬರಬೇಕು. ಏನಪ್ಪ ಅಂತಂದರೆ ಕೋರ್ಟಿಂದ ನಿಮಗೆ ಮಾಹಿತಿ ಬರಬೇಕು, ಕೋರ್ಟಿಂದನೇ ಇದನ್ನು ಡಿಸೈಡ್ ಮಾಡುವಂಥದ್ದು. ಸ್ನೇಹಿತರೆ, ಏನಪ್ಪ ಅಂತಂದರೆ ಕೋರ್ಟಿಂದ ನಿಮಗೆ ತೀರ್ಪು ಬರಬೇಕು. ಅವ್ರು ಈಗ ವಾದ ವಿವಾದಗಳನ್ನೆಲ್ಲ ಮಾಡಿ ಏನಾಗುತ್ತೆ ಅಂದರೆ, ಇವಾಗ ನಿಮಗೆ ಏನು ಫೈನಲ್ ಎಕ್ಸಾಮ್ ಮಾಡ್ತಾರೆ ಅಂತಂದರೆ ನಿಮಗೆ ಈಗ ಪಬ್ಲಿಕ್ ಎಕ್ಸಾಮನ್ನು ಮಾಡ್ತಾರಾ ಅಂದರೆ ನಿಮಗೆ ಇವಾಗ ಶಾಲಾ ಮಟ್ಟದಲ್ಲೇ ಮಾಡ್ತಾರಾ ಅಥವಾ ಪಬ್ಲಿಕ್ ಅಂದರೆ ಇವಾಗ ನಿಮಗೆ ಪಬ್ಲಿಕ್ ಪರೀಕ್ಷೆ ಮಾಡ್ತಾರಾ? ಇದು ಮೇಯ್ನ್ ಆಗಿರುವಂಥ ತುಂಬ ಅಂದರೆ ತುಂಬ ಜನ ಸ್ಟೂಡೆಂಟ್ಗಳ ಕ್ವಶನ್ ಆಗಿರುವಂಥದ್ದು. ಇಲ್ಲಿ ನಾನು ನಿಮಗೆ ಒಂದನ್ನು ಕನ್ಫರ್ಮ್ ಮಾಡ್ತೀನಿ, ಇನ್ನೊಂದು 2-3 ದಿನ ಬಿಡಿ, ಖಂಡಿತವಾಗಿಯೂ ಎಲ್ರಿಗೂ ಕೂಡ ಕರೆಕ್ಟಾದ ಮಾಹಿತಿ ಸಿಗುತ್ತೆ. ಯಾಕಪ್ಪ ಅಂತಂದರೆ ಇನ್ನೊಂದು 2 ದಿನ 3 ದಿನ ಬಿಟ್ಟು ಖಂಡಿತವಾಗ್ಲೂ ನಿಮಗೆ ಕೋರ್ಟಿಂದ ತೀರ್ಪು ಬರುತ್ತೆ. ಕೋರ್ಟಿಂದ ತೀರ್ಪು ಬಂದಾಗ ನಿಮಗೆ ಏನಾಗುತ್ತೆ ಅಂತಂದರೆ, ಮತ್ತು ಇಲ್ಲಿ ನನಗೆ ಕಮೆಂಟಲ್ಲಿ ನಾನು ನಿನ್ನೆ ರೀಸೆಂಟಾಗಿ ಇದು ನಿನ್ನೆ ಒಂದು ವೀಡಿಯೋ ಹಾಕಿದ್ದೇನೆ, ಅದರಲ್ಲಿ ತುಂಬ ಅಂದರೆ ತುಂಬ ಜನ ಇದು ಕಮೆಂಟ್ ಮಾಡಿದ್ದಾರೆ, ಸರ್ ನಮಗೆ ಪಬ್ಲಿಕ್ ಎಕ್ಸಾಮ್ ಬೇಕು ಅಂತ. ಅದರಲ್ಲಿ ತುಂಬ ಅಂದರೆ ಮತ್ತು ಸ್ವಲ್ಪ ಜನ ಇದು ಕಮೆಂಟ್ ಮಾಡಿದರು, ನಮಗೆ ಪಬ್ಲಿಕ್ ಎಕ್ಸಾಮ್ ಬೇಡ, ಮತ್ತು ಕೆಲವರು ಹೇಳಿದ್ರು ನಮ್ಗೆ ಹಾಲಿಡೇಸ್ ಬೇಕು ಅಂತ. ಸ್ನೇಹಿತರೆ, ಇದರಲ್ಲಿ ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂತಂದರೆ, ಇನ್ನೊಂದು 2-3 ದಿನ ಕಾಯಿರಿ ಸ್ನೇಹಿತರೆ, ಖಂಡಿತವಾಗಿ ಎಲ್ರಿಗೂ ಕರೆಕ್ಟಾದ ಒಂದು ಇನ್ಫಾರ್ಮೇಷನ್ ಸಿಗುವಂಥದ್ದು. ನೀವು ಯಾವುದೇ ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಖಂಡಿತವಾಗಿಯೂ ಎಲ್ರಿಗೂ ಕೂಡ ನಿಮಗೆ ಏನು ಇವಾಗ ಇನ್ನೊಂದು 2-3 ದಿನ ಬಿಟ್ಟು ನಿಮಗೆ ಖಂಡಿತವಾಗಿಯೂ ತೀರ್ಪು ಬರುವಂಥದ್ದು ಕೋರ್ಟಿಂದ. ನೀವು ಏನು ವರಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಸ್ನೇಹಿತರೆ, ಖಂಡಿತವಾಗಿಯೂ ಎಲ್ರಿಗೂ ಕೂಡ ತೀರ್ಪು ಬರುವಂಥದ್ದು ಸ್ನೇಹಿತರೆ. ಏನಾಗುತ್ತೆ ನೋಡೋಣ ಸ್ನೇಹಿತರೆ, ಕೋರ್ಟಿಂದ ತೀರ್ಪು ಬಂದ ಕೂಡಲೇ ನಾನು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, ನಮಗೆ ಪಬ್ಲಿಕ್ ಪರೀಕ್ಷೆ ಇಲ್ವಾ, ಹಾಗೆ ಪಾಸ್ ಮಾಡ್ತಾರಾ? ಸ್ನೇಹಿತರೆ, ಇನ್ನೊಂದು 2-3 ದಿನ ಬಿಟ್ಟು ನೋಡೋಣ, ಈಗ ಹೇಳೋಕ್ಕಾಗೋದಿಲ್ಲ, ಯಾಕಂತಂದರೆ ಇನ್ನೂ ತೀರ್ಪು ಬಂದಿಲ್ಲ, ಅದನ್ನು ಹೇಳೋಕ್ಕಾಗೋದಿಲ್ಲ ಸ್ನೇಹಿತರೆ. ಇನ್ನೊಂದು 2-3 ದಿನ ಬಿಟ್ಟು ನೋಡುವ, ಖಂಡಿತವಾಗಿಯೂ ಎಲ್ರಿಗೂ ಕೂಡ ಒಂದು ಅಪ್ಡೇಟ್ ಮಾಡ್ತೀನಿ. ಅವರು ಕೋರ್ಟಿಂದ ತೀರ್ಪು ಏನು ಬರುತ್ತೆ ಆವಾಗ ನಾನು ನಿಮಗೆ ಖಂಡಿತವಾಗ್ಲೂ ಅಪ್ಡೇಟ್ ಮಾಡ್ತೀನಿ, ಏನು ಹೇಳ್ತಾರೆ ನೋಡೋಣ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನು ಪಬ್ಲಿಕ್ ಪರೀಕ್ಷೆ ಮಾಡ್ತಾರಾ ಅಥವಾ ಶಾಲಾ ಮಟ್ಟದಲ್ಲೇ ಮಾಡ್ತಾರಾ ನೋಡೋಣ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಬಾಯ್. ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗೈಸ್ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೀಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.